ಉಪಮುಖ್ಯಮಂತ್ರಿ ನಾನು ಅವತ್ತಿಂದನೂ ಹೇಳ್ತಿದ್ದೀನಿ, ಜಾತಿ ಆಧಾರದ ಮೇಲೆ ಕೊಟ್ಟಿಲ್ಲ, ಅದನ್ನ ಅವರ ಸಾಮರ್ಥ್ಯ ಅವರ ಸಂಘಟನೆ ನೋಡಿ ಕೊಟ್ಟಿದ್ದಾರೆ ಅಂತ. ಆದ್ರೂ ನಮ್ಮ ಹಿರಿಯ ಸಚಿವರುಗಳು ಬಹಳಷ್ಟು ಒತ್ತಡ ಆಗ್ತಾ ಇದ್ದಾರೆ. ನಾನು ನೋಡಿದೆ ಟಿವಿಗಳಲ್ಲಿ ಡಿ ಸಿ ಎಂನ ಮೂರು ಹೆಚ್ಚಿಗೆ ಮಾಡಿ, ಆ ಕಮ್ಯುನಿಟಿ ಕೊಡಿ, ಈ ಕಮ್ಯುನಿಟಿ ಕೊಡಿ ಅಂತ. ಆಯ್ತು, ಅವ್ರು ಕೇಳೋದು ಕೇಳಿ, ತಪ್ಪೇನಿಲ್ಲ, ಸ್ವತಂತ್ರ ಇದೆ. ಕಮ್ಯುನಿಟಿ ಕೊಡೋದಾದ್ರೆ ಎಲ್ಲ ಕಮ್ಯುನಿಟಿ ಕೊಡಿ, ಯಾಕಂದ್ರೆ ಮೈಕ್ರೋ ಕಮ್ಯುನಿಟಿ ನಮಗೆ ಓಟ್ ಹಾಕಿದ್ದಾರೆ. ಈ ಹಿಂದೆ ನಾವು ಮುಖ್ಯ ಮೈಕ್ರೋ ಕಮ್ಯುನಿಟಿ ಮುಖ್ಯಮಂತ್ರಿ ಮಾಡಿದಂತ ಪಕ್ಷ ನಮ್ದು, ವೀರಪ್ಪ ಮೊಯ್ಲಿ ಸಾಹೇಬರು ಮಾಡಿದ್ವಿ. ಮೈಕ್ರೋ ಕಮ್ಯುನಿಟಿಗಳಿಗೆ ಎಲ್ರಿಗೂ ಉಪಮುಖ್ಯಮಂತ್ರಿ ಕೊಡಿ, ಅದಕ್ಕಿಂತ ಮೊದಲು ನಮ್ಮ d k shivakumar ಸಾಹೇಬ್ರನ್ನ ಮುಖ್ಯಮಂತ್ರಿ ಮಾಡಿ, ತದನಂತರ ಅವ್ರ ಸಂಪುಟದಲ್ಲೇ ಉಳ್ಕಿದ್ರು ಉಪಮುಖ್ಯಮಂತ್ರಿ ಮಾಡಲಿ.
ಈಗ ಸಿದ್ದರಾಮಯ್ಯ ಒಂದು ಯಾವ ರೀತಿ ಇದು ಮಾಡ್ಬೇಕು ಅನ್ಸುತ್ತೆ?
ಅಲ್ಲ, ಆಗಿದಾರಲ್ಲ, ಈಗ ಮುಖ್ಯಮಂತ್ರಿ ಇದ್ದಾರೆ ಸಿದ್ದರಾಮಯ್ಯ ಸಾಹೇಬ್ರು. ಉಪಮುಖ್ಯಮಂತ್ರಿ ಕೇಳ್ತಿದಾರಲ್ಲ, ಮಾಡಿದ್ರೆ ಉಪಮುಖ್ಯಮಂತ್ರಿಗಳು ಒಂದು ಡಜನ್ ಮಾಡ್ಲಿ, ಮಾಡಿ ಇವರಿಗೆ ಮುಖ್ಯಮಂತ್ರಿ ಮಾಡಿ ಒಂದು ಡಜನ್ ಉಪಮುಖ್ಯಮಂತ್ರಿ ಮಾಡಲಿ.
d k shivakumar ಮುಖ್ಯಮಂತ್ರಿ ಮಾಡ್ಬೇಕಂತ
d k shivakumar ಸಾಹೇಬರು ಮುಖ್ಯಮಂತ್ರಿ ಮಾಡಿ ಒಂದು ಡಜನ್ ಉಪಮುಖ್ಯಮಂತ್ರಿ ಎಲ್ಲ ಮೈಕ್ರೋ ಕಮ್ಯುನಿಟಿ ಸೇರಿಸ್ಕೊಡ್ಲಿ ಅಂತಾರೆ.
ಈ ಈ ಹಿಂದೆ.
ಕಳೆದ ಐದು ವರ್ಷ ಸಿದ್ದರಾಮಯ್ಯ ಸಾಹೇಬರ ಆಡಳಿತ ಉತ್ತಮವಾದ ಆಡಳಿತ ಕೊಟ್ಟಿದ್ರು. ಜೊತೆ ತದನಂತರ ನಡೆದಂತ ಬೆಳವಣಿಗೆಯಲ್ಲಿ ಸಿದ್ದರಾಮಯ್ಯ ಸಾಹೇಬರಿಗೆ ಮುಖ್ಯಮಂತ್ರಿ ಮಾಡಿದ್ದಾರೆ. ನಮ್ದೇನು ವಿರೋಧ ಇಲ್ಲ, ನಾವು ಸ್ವಾಗತ ಮಾಡಿದ್ದೀವಿ. ಅವರು ಅಷ್ಟೇ ಸಹಕಾರ ಕೊಟ್ಟಿದ್ದಾರೆ, ನಾವು ಶಾಸಕರು ಅವ್ರ ಜೊತೆ ಚೆನ್ನಾಗಿದ್ದೀವಿ. ಏನು ಉಪಮುಖ್ಯಮಂತ್ರಿ ಕೇಳ್ತಾ ಇದಾರಲ್ಲ ನಮ್ಮ ಸೀನಿಯರ್ಸು, ಮಾಡ್ಲಿ, ಅವ್ರು ಉಪಮುಖ್ಯಮಂತ್ರಿ ಮಾಡ್ಲಿ. ಅವ್ರ ಜೊತೆ ನಮ್ಮ d k shivakumar ಸಾಹೇಬ್ ಮುಖ್ಯಮಂತ್ರಿ ಮಾಡಿದ್ರೆ ಅವ್ರು ಮಾಡಿದಂತ ಸಂಘಟನೆ, ಯಾಕಂದ್ರೆ ಲೋಕಸಭಾ ಚುನಾವಣೆ ರಿಸಲ್ಟ್ ನೋಡಿದೀವಿ, ಒಂದಿದ್ದಂಥದ್ದು ಇವತ್ತು ಒಂಬತ್ತಕ್ಕೆ ಬಂದಿದ್ದೀವಿ. ಅವ್ರಿಗೊಂದು ಗೌರವ ಕೊಡಬೇಕು, ಅವ್ರ ಒಂದು ಶಕ್ತಿ ತುಂಬಬೇಕು, ಪಕ್ಷ ಸಂಘಟನೆ ಆಗ್ಬೇಕು ಅಂದ್ರೆ ಅವ್ರು ಮುಖ್ಯಮಂತ್ರಿ ಮಾಡಬೇಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.